ಸೊ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಬಗ್ಗೆ. ಸೊ ಯಾವುದೇ ಒಂದು ಪ್ರಾಪರ್ಟಿ ಅಥವಾ ಬಿಲ್ಡಿಂಗ್ ಅಥವಾ ಲ್ಯಾಂಡ್ನ ಬೈ ಮಾಡುವುದು ಮತ್ತು ಸೇಲ್ ಮಾಡುವುದು ಮತ್ತು ರೆಂಟಿಗೆ ಕೊಡಿಸುವುದು, ಇದರ ಮುಖಾಂತರ ಇನ್ಕಮ್ ಅಥವಾ ಕಮಿಷನ್ ಅನ್ನ ಜನರೇಟ್ ಮಾಡುವುದೇ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಆಗಿದೆ. ಇಲ್ಲಿ ನಿಮ್ಮ ಕೆಲಸ ಏನಪ್ಪಾ ಅಂದ್ರೆ, ಒಬ್ಬರ ಹತ್ರ ಜಾಗನೋ ಅಥವಾ ಬಿಲ್ಡಿಂಗ್ ಇರುತ್ತೆ, ಅದನ್ನ ಇನ್ನೊಬ್ರು ಬೈ ಮಾಡ್ಬೇಕು ಅನ್ಕೊಂಡಿರ್ತಾರೆ ಅಥವಾ ರೆಂಟ್ಗೆ ತೆಗೆದುಕೊಳ್ಬೇಕು ಅನ್ಕೊಂಡಿರ್ತಾರೆ. ಇಬ್ರು ಕೂಡ ಕಾಂಟ್ಯಾಕ್ಟ್ ಮಾಡಿ ಪ್ರಾಪರ್ಟಿನ ಒಂದು ಒಳ್ಳೆ ರೇಟ್ಗೆ ಡೀಲ್ ಮಾಡಿಸೋದೇ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಆಗಿದೆ. ಈ ರಿಯಲ್ ಎಸ್ಟೇಟ್ ಬಿಸ್ನೆಸ್ನಲ್ಲಿ ಯಾವಾಗಲೂ ಕೂಡ ಇನ್ಕಮ್ ಜಾಸ್ತಿನೇ ಇರುತ್ತೆ. ಯಾಕಂದರೆ ಬಿಲ್ಡಿಂಗ್ ಅಥವಾ ಜಾಗದ ವ್ಯಾಲ್ಯೂ ದಿನ ಕಳೆದಂತೆ ಹೆಚ್ಚಾಗ್ತಾನೆ ಹೋಗುತ್ತೆ ಹೊರತು ಕಡಿಮೆ ಆಗಲ್ಲ. ರಿಯಲ್ ಎಸ್ಟೇಟ್ ಬಿಸ್ನೆಸ್ನ ಶುರು ಮಾಡೋದಕ್ಕಿಂತ ಮುಂಚೆ ಮೊದಲಿಗೆ ಎಲ್ಲಿ ಸ್ಟಾರ್ಟ್ ಮಾಡ್ಬೇಕು ಅನ್ನೋದನ್ನು ಡಿಸೈಡ್ ಮಾಡ್ಕೊಳ್ಬೇಕಾಗತ್ತೆ. ಹಳ್ಳಿ ಕಡೆನಾ ಅಥವಾ ಸಿಟಿ ಕಡೆನಾ ಅನ್ನೋದು ಡಿಸೈಡ್ ಮಾಡ್ಕೊಳ್ಬೇಕಾಗತ್ತೆ. ರಿಯಲ್ ಎಸ್ಟೇಟ್ ಬಿಸ್ನೆಸ್ನಲ್ಲಿ ನಾಲ್ಕು ರೀತಿ ವಿಧಗಳು ಕೂಡ ಬರುತ್ತೆ. ಒಂದು ರೆಸಿಡೆನ್ಷಿಯಲ್ ಬರುತ್ತೆ, ಇನ್ನೊಂದು ಕಮರ್ಷಿಯಲ್ ಬರುತ್ತೆ, ಇನ್ನೊಂದು ಇಂಡಸ್ಟ್ರಿಯಲ್ ಬರುತ್ತೆ, ಇನ್ನೊಂದು ಅಗ್ರಿಕಲ್ಚರ್ ಬರುತ್ತೆ. ಇದರಲ್ಲಿ ರೆಸಿಡೆನ್ಷಿಯಲ್ ಅಂದರೆ ವರ್ಕಿಂಗ್ ಪರ್ಪೋಸ್ ಅಥವಾ ಫ್ಯಾಮಿಲಿ ಇರೋಕ್ಕೋಸ್ಕರ ರೆಂಟ್ಗೆ ಜಾಗವನ್ನು ತೆಗೆದುಕೊಳ್ತಿರ್ತಾರೆ ಸ್ಟೇ ಮಾಡೋದಕ್ಕೋಸ್ಕರ, ಅದು ಇದರಲ್ಲಿ ಕವರ್ ಆಗುತ್ತೆ. ಇನ್ನು ಸೆಕೆಂಡ್ ಒನ್ ಕಮರ್ಷಿಯಲ್, ಇದರಲ್ಲಿ business ಪರ್ಪೋಸ್ ಬಿಲ್ಡಿಂಗ್ಸ್ಗಳು ಕವರ್ ಆಗುತ್ತೆ. ಲೈಕ್ ಮಾಲ್ಸ್, ಇನ್ನಿತರ ಯಾವುದೇ ರೀತಿಯ business ಆಗಿರ್ಬೋದು, ಶಾಪ್ಗಳನ್ನ ಓಪನ್ ಮಾಡೋದಕ್ಕೆ ಕಾಂಪ್ಲೆಕ್ಸ್ಗಳನ್ನ ಓಪನ್ ಮಾಡಿರ್ತಾರೆ, ಅದೆಲ್ಲ ಕವರ್ ಆಗುತ್ತೆ ಇದರಲ್ಲಿ. ಇನ್ನು ಥರ್ಡ್ ಒನ್ ಇಂಡಸ್ಟ್ರಿಯಲ್, ಇದರಲ್ಲಿ ಲೈಕ್ ಎ ಫ್ಯಾಕ್ಟ್ರಿಗಳು ಕವರ್ ಆಗುತ್ತೆ, ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ಗಳು ಕವರ್ ಆಗುತ್ತೆ. ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ಗಳಿಗಾಗಿ ಬಿಲ್ಡಿಂಗ್ಸ್ಗಳನ್ನ ಪರ್ಚೇಸ್ ಮಾಡ್ತಾರೆ, ಇದು ಕವರ್ ಆಗುತ್ತೆ ಈ ಇಂಡಸ್ಟ್ರಿಯಲಲ್ಲಿ. ಇನ್ನು ಅಗ್ರಿಕಲ್ಚರ್ ರಿಲೇಟೆಡ್ ವರ್ಕ್ ಮಾಡೋದಕ್ಕಂತಾನೆ ಲ್ಯಾಂಡ್ಗಳನ್ನ ತೆಗೆದುಕೊಳ್ತಾರೆ, ಅದು ಕವರ್ ಆಗುತ್ತೆ ಈ ಅಗ್ರಿಕಲ್ಚರಲ್ಲಿ. ಅದೇ ರೀತಿ ನೆಕ್ಸ್ಟ್ ಟೈಪ್ ಆಫ್ ವರ್ಕ್ಸ್ ಯಾವುದರಲ್ಲಿ ಮಾಡಬೇಕು ಅನ್ನೋದನ್ನು ಕೂಡ ಡಿಸೈಡ್ ಮಾಡ್ಕೊಳ್ಬೇಕಾಗತ್ತೆ. ಮೊದಲನೇದು ರೆಂಟಲ್ ಬಿಲ್ಡಿಂಗ್ಸ್ ಬರುತ್ತೆ, ಇನ್ನೊಂದು ಲೀಸ್ ಬರುತ್ತೆ, ಇನ್ನೊಂದು ಸೇಲ್ ಅಂಡ್ ಪರ್ಚೇಸ್ ಕಮಿಷನ್ ಬರುತ್ತೆ, ಕನ್ಸ್ಟ್ರಕ್ಷನ್ ಕೊಲಾಬ್ರೇಷನ್ ಬರುತ್ತೆ. ಈ ನಾಲ್ಕು ರೀತಿಯ ಟೈಪ್ಸ್ ಆಫ್ ವರ್ಕ್ ಬರುತ್ತೆ. ಇದರಲ್ಲಿ ನೀವು ಯಾವ ವರ್ಕ್ ಮಾಡ್ಬೇಕು ಅನ್ನೋದನ್ನು ಡಿಸೈಡ್ ಮಾಡ್ಕೊಳ್ಬೇಕಾಗತ್ತೆ. ಲೈಕ್ ರೆಂಟಲ್ ಅಂದರೆ ನಿಮ್ಗಂತೂ ಗೊತ್ತಿರುತ್ತೆ, ರೆಂಟಲ್ ಅಂದರೆ ಯಾವುದೋ ಒಂದು ಬಿಲ್ಡಿಂಗ್ಸ್ನ ಅಥವಾ ಅಪಾರ್ಟ್ಮೆಂಟ್ನ ರೆಡಿ ಮಾಡಿರ್ತಾರೆ, ಅದನ್ನು ನೀವು ಬೇರೆಯವರಿಗೆ ರೆಂಟ್ಗೆ ಕೊಡಿಸೋದು, ಅದರಲ್ಲಿ ನಿಮಗೆ ಸರ್ವಿಸ್ ಚಾರ್ಜ್ ಮುಖಾಂತರ ಕಮಿಷನ್ ಬರುತ್ತೆ. ಇನ್ನು ಸೆಕೆಂಡ್ ಒನ್ ಲೀಸ್. ಲೀಸ್ ಅಂದರೆ ಅಂತೂ ನಿಮಗೆಲ್ಲ ಗೊತ್ತೇ ಇದೆ, ಇಂತಿಷ್ಟು ವರ್ಷಗಳ ಕಾಲ ಅಂತ ಬಿಲ್ಡಿಂಗ್ಗಳನ್ನ ರೆಂಟ್ಗೆ ತೆಗೆದುಕೊಳ್ತಾರೆ. ಇನ್ನು third one sales and purchase. ಇದರಲ್ಲಿ ನೀವು ಲ್ಯಾಂಡ್ ಅಥವಾ ಬಿಲ್ಡಿಂಗ್ನ ಪರ್ಚೇಸ್ ಮಾಡಿರ್ತಾರ, ಅದನ್ನು ಬೈ ಮಾಡೋ ವ್ಯಕ್ತಿ ಸಿಗುವವರೆಗೆ ಅದು ನಿಮ್ಮ ಹತ್ರನೇ ಇರುತ್ತೆ. ಅದನ್ನು ಅವರಿಗೆ ಸೇಲ್ ಮಾಡುವ ಮುಖಾಂತರ ನೀವು ಇಂತಿಷ್ಟಂತೂ ಇನ್ಕಮ್ನ ಪಡಿಬೋದು. ಅಥವಾ ಸೇಲ್ಗೆ ಅಂತಲೇ ರೆಡಿ ಮಾಡಿರುವಂಥ ಬಿಲ್ಡಿಂಗ್ಸ್ಗಳಿರ್ತವೆ, ಅವನ್ನ ಬೈ ಮಾಡೋರನ್ನು ಮತ್ತು ಸೇಲ್ ಮಾಡೋರನ್ನ ಇಬ್ಬರನ್ನು ಕೂಡ ಕಾಂಟ್ಯಾಕ್ಟ್ ಮಾಡಿ ಒಂದೊಳ್ಳೆ ರೇಟ್ಗೆ ಡೀಲ್ ಮಾಡಿಸೋದು, ಅದರಿಂದ ಕಮಿಷನನ್ನು ಜನ್ರೇಟ್ ಮಾಡ್ಕೊಳ್ಳೋದು, ಕಮಿಷನ್ ತೆಗೆದುಕೊಳ್ಳೋದು. ಇನ್ನು fourth one, substitution and collaboration. ಇನ್ನು ಇದರಲ್ಲಿ ಬೇರೆಯವರ ಲ್ಯಾಂಡ್ ಅಥವಾ ಬಿಲ್ಡಿಂಗ್ ಇರುತ್ತೆ. ಲ್ಯಾಂಡ್ ಇದ್ದ ಜಾಗದಲ್ಲಿ ನಿಮ್ಮದೇ ಆದಂಥ ಬಿಲ್ಡಿಂಗನ್ನು ರೆಡಿ ಮಾಡಿ ಅಥವಾ ಇರುವ ಬಿಲ್ಡಿಂಗನ್ನೇ ಮಾಡಿಫೈ ಮಾಡಿ, ಅಂದರೆ ಇನ್ನೊಬ್ಬರ ಪ್ರಾಪರ್ಟಿಯಲ್ಲಿ ನೀವು ಇನ್ವೆಸ್ಟ್ ಮಾಡಿ ಅದನ್ನು ರೆಂಟ್ಗೆ ಕೊಟ್ಟು ಅಥವಾ ಸೇಲ್ ಮಾಡಿಸಿ ಅದರ ಮುಖಾಂತರ 50-50% ಇನ್ಕಮನ್ನು ಜನರೇಟ್ ಮಾಡ್ಕೊಳ್ಬೋದು. ಸೊ ಇದಿಷ್ಟರಲ್ಲಿ ನೀವು ಎಲ್ಲಿ ಎಂಟ್ರ್ ಆಗಬೇಕು ಅನ್ನೋದನ್ನು ಮೊದಲಿಗೆ ಡಿಸೈಡ್ ಮಾಡ್ಕೊಳ್ಬೇಕಾಗತ್ತೆ. ಯಾವ ಒಂದು ವರ್ಕಿಗೆ ಎಂಟ್ರ್ ಆಗಬೇಕು ಅನ್ನೋದನ್ನು ಡಿಸೈಡ್ ಮಾಡ್ಕೊಳ್ಬೇಕಾಗತ್ತೆ. ಆದ ನಂತರ ರಿಯಲ್ ಎಸ್ಟೇಟ್ನಲ್ಲಿ ಎಕ್ಸ್ಪೀರಿಯನ್ಸ್ ತೆಗೆದುಕೊಳ್ಬೇಕಾಗತ್ತೆ. ಎಕ್ಸ್ಪೀರಿಯನ್ಸ್ಗೋಸ್ಕರ ನೀವು ಬೇರೆಯವರ ರಿಯಲ್ ಎಸ್ಟೇಟ್ ಕಂಪ್ನಿಯಲ್ಲಿ ವರ್ಕ್ ಮಾಡಬೇಕಾಗತ್ತೆ. ಜಸ್ಟ್ 1 ಇಯರ್ ಜಾಬ್ ಮಾಡಿದ್ರೆ ಸಾಕು, ನಿಮಗೆ dealing skill, procedure and documents, legally formats ಇವುಗಳನ್ನ 1 ಇಯರಲ್ಲಿ ನೀವು ಕೂಡ ಕಲ್ತ್ಕೊಳ್ಬೋದು. ಇನ್ನು ನೀವೇ ಓನಾಗಿ ರಿಯಲ್ ಎಸ್ಟೇಟ್ನ business ಸ್ಟಾರ್ಟ್ ಮಾಡ್ತಾ ಇದ್ರೆ ಒಂದು ಆಫೀಸ್ನ ತೆಗಿಬೇಕಾಗತ್ತೆ. ನಿಮ್ಮೆಲ್ಲ ಕ್ಲೈಂಟ್ಸ್ ಜೊತೆ ಮೀಟಿಂಗ್ ಅಥವಾ ನಿಮ್ಮ ಡಾಕ್ಯುಮೆಂಟ್ರಿ ಇಟ್ಟುಕೊಳ್ಳಲು ಆಫೀಸ್ ಬೇಕೇ ಬೇಕು. ಆನಂತರ ನಿಮ್ಮ business ನಲ್ಲಿ ಮಾರ್ಕೆಟಿಂಗ್ ಅನ್ನೋದು ತುಂಬಾ ಮುಖ್ಯ ಆಗಿರುತ್ತೆ. ಮಾರ್ಕೆಟಿಂಗ್ ಮಾಡಲೇಬೇಕು. ಯಾವುದೇ business ಆದರೂ ಕೂಡ ಮಾರ್ಕೆಟಿಂಗ್ ಅನ್ನೋದು ತುಂಬಾ ಹೆಲ್ಪ್ ಆಗುತ್ತೆ. ಆನ್ಲೈನ್ ಮಾರ್ಕೆಟಿಂಗ್ ಇರಲಿ, ಆಫ್ಲೈನ್ ಮಾರ್ಕೆಟಿಂಗ್ ಇರಲಿ, ಯಾವುದಾದ್ರೂ ಒಂದು ಮಾರ್ಕೆಟಿಂಗ್ ಮಾಡ್ಬೋದು. ರಿಯಲ್ ಎಸ್ಟೇಟ್ ಬಿಸಿನೆಸ್ ಯಾವ ರೀತಿ ವರ್ಕ್ ಆಗುತ್ತೆ ಅಂದರೆ, ಒಬ್ಬರು ವ್ಯಕ್ತಿಯಿಂದ ವರ್ಕ್ ಆಗಲ್ಲ. ಇದಕ್ಕೆ ಬೈ ಮಾಡೋರು ಬೇಕು, ಸೇಲ್ ಮಾಡೋರು ಬೇಕು. ಈ ಒಂದು ವಿಡಿಯೋ ಇಷ್ಟವಾದರೆ ಖಂಡಿತವಾಗ್ಲೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದಿನ ಯಾವ business ಬಗ್ಗೆ ಹೇಳಬೇಕು ಅನ್ನೋದನ್ನು ಕಮೆಂಟ್ ಮಾಡಿ.